ದೃಶ್ಯಗಳು. ಮತ್ತೆ ಕೋತಿ ಮರ್ಕಟ ಇದ್ರ ಮೇಲೆ ನಿಂತ್ಕೊಂಡಿರೋಂಥದ್ದು. ಆಮೇಲೆ ಆ ಈಶ್ವರನ ಮಾರ್ಕಂಡೇಯನ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತಹದ್ದು ಮಾರ್ಕಂಡೇಯನ ಇದು ಕೋತಿಗಳು, ಮತ್ತೆ ನವಿ ನವಿಲು ಇವೆಲ್ಲ ಇದೆ. ಮತ್ತೆ ಈ ಕಡೆ ಮುಂದೆ ಹೋಗೋಣ. ಮುಂದೆ ನೋಡಿ ಮತ್ತೆ ಆಗಿನ ಕಾಲ ಕೃಷ್ಣದೇವರಾಯರ ಕಾಲದಲ್ಲಿ ಮಹಾರಾಜರು ಅವರು ಕೃಷ್ಣದೇವರಾಯನ್ನ ಕೆತ್ತಿದ್ದಾರೆ. ಆಮೇಲೆ ಇಂಥ ಸುಂದರವಾದಂತಹದ್ದು ಅಲ್ಲಿ ಆ, ಕಳಿಶ ಕಂಬಗಳಿದೆ, ಕಳಿಶ ಕಂಬಗಳಿದೆ. ಮೇಲೆ ಒಂದು ಎಂಟು ದಿಕ್ಕುಗಳಲ್ಲಿ, ಮೇಲೆ ಎಂಟು ದಿಕ್ಕುಗಳಲ್ಲಿ ಇರುವಂತಹದ್ದು ದೇವತೆಗಳು, ದುರ್ಗಾದೇವಿ ಇದೆ ಇದರಲ್ಲಿ. ಆಮೇಲೆ ನವಿಲು ಸುಂದರವಾದಂಥ ಕೆತ್ತನೆ ಇದೆ, ಬಹಳ ಪುರಾತನ ಕಾಲ ಕಾಲದ್ದು ಅದೆಲ್ಲ ಹೇಳ್ತೀನಿ ಆಮೇಲೆ.
ಸರ್, ಪುರಾತನ ಕಾಲದ್ದಾ ಇದು? ಹಾಂ ಹಾಂ.
ದಯವಿಟ್ಟು ನೋಡಿ ಈ ಕಡೆ ಬಂದು ಇನ್ನು ಇನ್ನೊಂದು ಮುಂದಕ್ಕೆ ಹೋಗೋಣ, ಸ್ವಲ್ಪ ಈ ಸ್ವಲ್ಪ ಮುಂದಕ್ಕೆ ಹೋಗೋಣ ಬನ್ನಿ. ಆಮೇಲೆ ಇಲ್ಲಿ ಚೇಳು ಮಹಾಬಲಿ ಮಹಾಬಲಿಪುರವಂತ ಮಹಾಬಲಿಪುರನಲ್ಲಿರುವಂತಹದ್ದು ಇಲ್ಲಿ ಏನು ಬಂಗಾರ ಬಲ್ಲಿ ಅಂತ ಅಲ್ಲಿದೆ. ಇಲ್ಲಿ ಕತ್ತ ಕೆತ್ತನೆ ಮಾಡಿರುವಂತಹದ್ದು ಚೋಳರ ಕಾಲದ್ದು. ಇದು ಚೋಳರ ಕಾಲದ್ದು ಬಲ್ಲಿ, ಬಲ್ಲಿ ಅಂತ ಹೇಳಿದ್ರೆ ಹಲ್ಲಿ ಅಂತ ಹೇಳ್ತಾರೆ. ಈ ತೆಲುಗಿನಲ್ಲಿ ಬಲ್ಲಿ ಅಂತ ಹೇಳ್ತಾರೆ ಇದನ್ನ. ಮತ್ತೆ ನೋಡಿ ಅಶೋಕ ವೃಕ್ಷ ಹೂವಂತಹದ್ದು ಸಿಂಹ, ಈ ತರ ಅವ್ರ ಸಿಂಹ ಲಾಂಛನ ಇತ್ತು, ಸಿಂಹ ಲಾಂಛನ ಕೊಟ್ಟಿದ್ದಾರೆ ಅವರು. ಆಮೇಲೆ ಆನೆಗಳಿದೆ, ಮೇಲೆ ಎಲ್ಲ ಆನೆಗಳಿದೆ. ಆಮೇಲೆ ಇನ್ನ ಮುಂದಕ್ಕೆ ಹೋಗೋಣ. ಹೀಗೆ ಹೋಗ್ತಾ ಹೋಗ್ತಾ ನಾವು ಬನ್ನಿ ನೋಡಿ ಇಲ್ಲಿ ಸುಂದರವಾದಂತ ಕೆತ್ತನೆಗಳು, ಅವ್ರದ್ದು ಮನೆ, ಆಗಿನ ಕಾಲದ ಮನೆಗಳು. ಆಮೇಲೆ ಲಾಂಛನಗಳು ಅವ್ರದ್ದು, ಆನೆ ಇದೆ, ಪುರಾಣಿ ಇಟ್ಕೊಂಡಿರುವಂತಹದ್ದು ಇದೆ. ಆಮೇಲೆ ಈ ಮಹಾರಾಜರ ಕಾಲದಲ್ಲಿ ಸತ್ತು ಸಾಯಿಸೋದಕ್ಕೆ ಹೋಗಿರುವಂತಹ ತಲೆ ಇಲ್ಲಿದೆ, ಸಾಯಿಸಿರುವಂತಹ ಚೆಂಡಾಡಿರುವಂತಹದ್ದು. ಅವರು ಆಗಿನ ಕಾಲದಲ್ಲಿ ಪಾಳೆಗಾರರು, ಅವರೆಲ್ಲ ಕೆತ್ತಿದ್ದಾರೆ ಕೆತ್ತಿದ್ದಾರೆ. ಮತ್ತೆ ಇದೇ ರೀತಿಯಾಗಿ ಮುಂದೆ ಹೋದರೆ ಮತ್ತೆ ಭೂ ಕೈಲಾಸ, ಕೈಲಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಇದನ್ನ ದೇವ ದೇವಾನ್ ದೇವತೆಗಳು ಎಲ್ಲ ಇಲ್ಲಿ ನಿಂತು ನಿಂತ್ಕೊಂಡಿರುವಂತಹದ್ದು. ದೇವೇಂದ್ರ, ಬ್ರಹ್ಮ ಇವರೆಲ್ಲ ಇದ್ದಾರೆ ಇಲ್ಲಿ. ಆಮೇಲೆ ಆಂಜನೇಯ ಇದನ್ನ ಈ ಕೈಲಾಸಗಿರಿಯನ್ನ ಎತ್ಕೊಂಡು ಹೋಗಿರುವಂತಹದ್ದು ಬ್ರಹ್ಮನಿಗೆ ಇದನ್ನ ಈ ಕೈಲಾಸ ಪರ್ವತವನ್ನು ಎತ್ಕೊಂಡಿರೋದು ಇಲ್ಲಿ ಮರ್ಕಟ ಅಂದ್ರೆ ಕೋತಿ, ಮತ್ತೆ ಆಂಜನೇಯ, ವೀರಾಂಜನೇಯ ಅಂತ ಹೇಳ್ಬಿಟ್ಟು ಹೇಳ್ಬೋದು ಇದನ್ನ. ಹೀಗೆ ಮುಂದಕ್ಕೆ ಹೋದಾಗ ನಾವು ಇಲ್ಲಿ ಚತುರ್ಮುಖ ಬ್ರಹ್ಮ ಬ್ರಹ್ಮ ಇದ್ದಾರೆ, ಇಲ್ಲಿ ಚತುರ್ಮುಖ ಬ್ರಹ್ಮ ಇದ್ದಾನೆ. ಮತ್ತೆ ಇಲ್ಲಿ ಬಂಗ್ ಮತ್ತೆ ಬಂಗಾರ ಬಲ್ಲಿ ಇದೆ, ಬಲ್ಲಿ ಇದೆ. ಈ ಕಡೆ ಅಶೋಕ ವೃಕ್ಷ ಇದೆ, ಈ ಕಡೆ ಮರ್ಕಟ ಕೋತಿ ಇದೆ. ಇದನ್ನ ನೋಡಿ ಮುಂದೆ ಮಾರ್ಕಂಡೆ ಭಕ್ತ ಮಾರ್ಕಂಡ ಸಂಹಾರಕ್ಕೆ ಹೋದಾಗ ಯಮರಾಜ ಯಮಧರ್ಮರಾಜ ಯಾವ ತರ ಗೆದ್ದುತ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅದನ್ನ ಚಿತ್ರೀಕರಣ ಮಾಡಿದ್ದಾರೆ ಆಗಿನ ಕಾಲದಲ್ಲಿ. ಅದರ ಮೇಲೆ ಎರಡು ಬಲ್ಲಿಗಳಿದೆ, ಹಲ್ಲಿಗಳಿದೆ. ಮಹಾಬಲಿಪುರಂನಲ್ಲಿ ಇರುವಂತಹದ್ದು ಇದೆ. ಆಮೇಲೆ ಅದಕ್ಕೆ ಚಕ್ರಗಳಿದೆ. ಅದಕ್ಕೆ ಮಹಾಬಲಿಪುರಂನಲ್ಲಿ ಯಾವ ತರ ಇದೆಯೋ ಅಂತ ಹಲ್ಲಿಗಳಿದೆ. ಮತ್ತೆ ಇನ್ನ ಮುಂದಕ್ಕೆ ಹೋದಾಗ ಅಶೋಕ ವೃಕ್ಷ ಕಾಣಬಹುದು ನಾವು. ಅಶೋಕ ವೃಕ್ಷನ ಕಾಣಬಹುದು. ಇದು ಅಶೋಕ ವೃಕ್ಷ. ಆ ವೃಕ್ಷ ಆ ವೃಕ್ಷದ ಕೆಳಗಡೆ ಇರುವಂತಹದ್ದು ಈ ಆಂಜನೇಯ ಮತ್ತು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರು ಇವ್ರು ಇವ್ರ ಮೇಲೆ ಯುದ್ಧಕ್ಕೆ ಹೋಗ್ತಾ ಇರೋದು, ರಾವಣಾಸುರನ ಮೇಲೆ ಹೋಗ್ತಾ ಇರುವಂತದ್ದು, ರಾವಣ ಮೇಲೆ ಹೋಗ್ತಾ ಇರುವಂತದ್ದು. ಇದು ಆ ಭಕ್ತ ಪ್ರಹ್ಲಾದನ ವಿಚಾರದಲ್ಲಿ ಬಂದ ಭಕ್ತ ಪ್ರಹ್ಲಾದರಲ್ಲಿ ಆಕೆ ಸಿಗಿತಾ ಇರುವಂತಹದ್ದು ಆ ನರಸಿಂಹ, ಉಗ್ರ ನರಸಿಂಹ, ಭಕ್ತ ಪ್ರಹ್ಲಾದ ಮತ್ತೆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡುವಂತಹದ್ದಿದೆ ನೋಡಿ. ಇದು ಪಂಚಮುಖಿ ಆಂಜನೇಯ, ಪಂಚಮುಖಿ ಆಂಜನೇಯನ ಚಿತ್ರೀಕರಣ ಮಾಡಿದ್ದಾರೆ. ಹಾಗೆ ನರಸಿಂಹನ ಅವತಾರ ಕೂಡ ಇದೆ ಅದರಲ್ಲಿ. ಮತ್ತೆ ಆನೆಗಳು, ಜಿಂಕೆ, ಮತ್ತೆ ನರಸಿಂಹ ಅವತಾರ ಇದೆ. ಹೀಗೆ ಮುಂದುವರೆದು ಹೋಗುವಂತ ಸೈಡ್ ಅಲ್ಲಿ ಸಾಲು ಭಂಗಿಗಳಲ್ಲಿ ಮತ್ತೆ ನವಿಲುಗಳಿವೆ ಇಲ್ಲಿ. ಮತ್ತೆ ಇದನ್ನ ಲೆಕ್ಕ ಹಾಕಿದಾಗ ನಾವು ರಾವಣ ಬ್ರಹ್ಮ ಸಂಹಾರಕ್ಕೆ ಮಾಡಕ್ ಹೋಗ್ತಾ ಇರುವಂತಹದ್ದು ಇದೆ. ಮತ್ತೆ ಒಂಬತ್ತು ಇವಿದೆ, ನವರಾಶಿಗಳಿದೆ, ನವದುರು ಇದರಲ್ಲಿದೆ, ರಾಶಿಗಳಿದೆ ಇಲ್ಲಿ. ಮತ್ತೆ ಗಣಪತಿ ಇದೆ ಬಲಭಾಗದಲ್ಲಿ, ಮತ್ತು ಎಡಭಾಗದಲ್ಲಿ ಎರಡು ಎರಡು ಆನೆಗಳಿದೆ. ಅದ್ರ ಮಧ್ಯದಲ್ಲಿ ವಿಘ್ನೇಶ್ವರನಿದ್ದಾನೆ. ಆ ಕಡೆ ನಾವು ಹೋದಾಗ ಎಡ ಇದು ಬಲಭಾಗ ಆಯಿತು. ಎಡಭಾಗಕ್ಕೆ ಹೋದಾಗ ನಾವು ಮೂರು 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 ತ್ರಿವರ್ಣದಲ್ಲಿ ಮೂರು ಪಂಚಮುಖಿ, ಇದು ಮೂರು ಭಾಗದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಅನ್ನೋದು ಇದೆ ಇಲ್ಲಿ. ಆಮೇಲೆ ಅದಕ್ಕೆ ಸ್ವಲ್ಪ ತಕ್ಕಂತೆ ಇದರಲ್ಲಿ ಎರಡು ಆನೆಗಳಿದೆ ಇಲ್ಲಿ ನೋಡ್ಬೋದು ನೀವು. ಮತ್ತೆ ಅದನ್ನು ಆಕಾಶ ಮಾರ್ಗದಲ್ಲಿರುವಂಥದ್ದು, ರಥದಲ್ಲಿ ಹೋಗ್ತಾ ಇರುವಂತಹದ್ದು ನಾವು ನೋಡ್ಬೋದು. ಅದರಲ್ಲಿ ಯುದ್ಧಕ್ಕೆ ರಾಮ ಹೋಗ್ತಾ ಇದ್ದಾನೆ, ರಾವಣಾಸುರನ ಸಂಹಾರ ಮಾಡೋದಕ್ಕೆ ನೀವು ಹೋಗ್ತಾ ಇದ್ದಾನೆ, ರಾವಣ ಸಂಹಾರಕ್ಕೆ ಹೋಗ್ತಾ ಇದ್ದಾನೆ ಶ್ರೀರಾಮ ಶ್ರೀರಾಮ ಹೋಗ್ತಾ ಇದ್ದಾನೆ. ಅದರಲ್ಲಿ ಪುಷ್ಪ ಇದರಲ್ಲಿ ಹೋಗ್ತಾ ಇದ್ದಾರೆ, ಪುಷ್ಪ ಪಲ್ಲಕ್ಕಿ ಇದರಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಕೆಳಗಡೆ ನೋಡ್ಬೋದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಗೀತಾ ಗೀತಾ ಪಾರಾಯಣ ನೋಡ್ಬೋದು. ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತೆ ಅರ್ಜುನ ಕೃಷ್ಣನೇ ಓಡಿಸ್ತಾ ಇದ್ದಾನೆ.
ನಮಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ವಾಸವಿ ದೇವಸ್ಥಾನದ ಎಲ್ಲರಿಗೂ ನಮ್ಮ ಕಡೆಯಿಂದ ಕೃತಜ್ಞತೆಗಳು, ಧನ್ಯವಾದಗಳು.
ಮತ್ತೆ ಈ ಮೂರು ನೋಡ್ಬೋದು. ಮತ್ತೆ ಈ ಮರ್ಕಟಗಳು ಇರುವಂತಹದ್ದು ನಾವು ಒಂಬತ್ತು ನಾವು ನೋಡ್ಬೋದು. ಇದರಲ್ಲಿ ಬಹಳ ಚಿತ್ರೀಕರಣ ಸುಂದರವಾಗಿದೆ ಇದು.